ಹಾಯ್ ಎಲ್ರಿಗೂ ನಮಸ್ಕಾರ. ರಾಜ ಕುಂತಿ ಭೋಜನ ಮಗಳು ಕುಂತಿ. ಅವಳು ಸುಂದರಿಯೂ ಗುಣಶಾಲಿನಿಯೂ ಆಗಿದ್ದಳು. ಒಮ್ಮೆ ಶೀಘ್ರ ಕೋಪಿಗಳಾದ ದುರ್ವಾಸರು ಕುಂತಿ ಭೋಜನಲ್ಲಿಗೆ ಬಂದರು. ಅವರ ಆತಿಥ್ಯದ ಹೊಣೆಯನ್ನ ಕುಂತಿಗೆ ಒಪ್ಪಿಸಿದನು ರಾಜ. ದುರ್ವಾಸರು ಕುಂತಿಯ ಸೇವೆಯಿಂದ ಪ್ರಸನ್ನರಾಗಿ, ನಾನು ನಿನಗೊಂದು ವರವನ್ನು ಕೊಡಲಿರುವೆನು, ನಿನಗೆ ಮಂತ್ರವೊಂದನ್ನು ಉಪದೇಶಿಸುವೆನು, ನೀನು ಅದನ್ನು ಭಕ್ತಿಯಿಂದ ಉಚ್ಚರಿಸಿದಲ್ಲಿ ನೀನು ಇಷ್ಟಪಟ್ಟ ದೇವತೆ ನಿನ್ನ ಬಳಿಗೆ ಬರುವನು ಎಂದು ಮಂತ್ರೋಪದೇಶ ಮಾಡಿದರು. ಇದನ್ನರಿಯದ ಬಾಲೆ ಕುಂತಿಯು ತನಗೇನೋ ಬಹುಮಾನ ಸಿಗಬಹುದು ಎಂದು ಸಂಭ್ರಮಿಸಿದಳು. ಅಂದು ಬೆಳಗಿನ ಸೂರ್ಯನು ಉದಯಿಸುತ್ತಿದ್ದ ಸಮಯ. ಸೂರ್ಯನ ಹೊಂಬಣ್ಣ, ಸೂರ್ಯನ ಕಿರಣಗಳಿಂದ ಮೋಡಗಳಲ್ಲಿ ಪ್ರತಿಫಲಿಸುತ್ತಿದ್ದ ವಿವಿಧ ವರ್ಣಗಳು, ಕೆಳಗಿನ ಹಸಿರಿನ ವನರಾಶಿಯ ಮೇಲೆ ಸೂರ್ಯಕಿರಣಗಳ ಸ್ಪರ್ಶದಿಂದ ಉಂಟಾಗಿರುವ ನವ ಉಲ್ಲಾಸಗಳು ಕುಂತಿಗೆ ಸೂರ್ಯನ ಮೇಲೆ ಅಪಾರ ಆಕರ್ಷಣೆ ಉಂಟು ಮಾಡಿದವು. ಸೂರ್ಯನು ಸಾಕಾರಗೊಂಡು ತನ್ನ ಕಣ್ಣ ಮುಂದೆ ಬರಲಿ ಎಂದು ಅವಳು ದುರ್ವಾಸರು ಹೇಳಿಕೊಟ್ಟ ಮಂತ್ರವನ್ನು ಪಠಿಸುತ್ತಾ ಸೂರ್ಯನನ್ನು ಆಹ್ವಾನಿಸಿದಳು. ಸೂರ್ಯನು ತತ್ಕ್ಷಣದಲ್ಲೇ ಮಾನವ ರೂಪಿಯಾಗಿ ಅವಳ ಮುಂದೆ ಪ್ರತ್ಯಕ್ಷನಾಗಿದ್ದನು. ಅವಳು ಸೂರ್ಯನಿಗೆ ನಮಸ್ಕರಿಸಿ, ನಿನ್ನನ್ನು ಪ್ರತ್ಯಕ್ಷವಾಗಿ ಕಂಡಿದ್ದು ನನ್ನ ಭಾಗ್ಯ, ತಾವು ಇನ್ನೂ ತೆರಳಬಹುದು ಎಂದಳು. ಆಗ ಸೂರ್ಯ ನಸುನಗುತ್ತಾ, ನಿನಗೆ ಮಂತ್ರವು ಪೂರ್ಣವಾಗಿ ಅರ್ಥವಾಗಿಲ್ಲ ಎಂದು ಕಾಣುತ್ತದೆ. ನೀನು ಈ ಮಂತ್ರವನ್ನು ಪಠಿಸಿ ಯಾವ ದೇವತೆಯನ್ನು ಕರೆಯುತ್ತೀಯೋ ಆತನು ನಿನ್ನನ್ನು ಕೂಡಿ ತನ್ನ ಅಂಶವಾದ ಮಗುವನ್ನು ನಿನಗೆ ಪ್ರಸಾದಿಸುವನು ಎಂದನು. ಮದುವೆಯಾಗದ ಕುಂತಿಗೆ ಇದನ್ನು ಕೇಳಿ ಭಯವಾಯಿತು. ಸೂರ್ಯನು ಅವಳು ತಾಯಿಯಾದರೂ ಪುನಃ ಕನ್ಯೆಯಾಗಿರುವಳು ಎಂದು ನುಡಿದನು. ಸೂರ್ಯನಿಂದ ಕುಂತಿಗೆ ಸುಂದರನು ಅಪರಿಮಿತ ತೇಜಸ್ವಿಯೂ ಆದ ಪುತ್ರನು ಜನಿಸಿದನು. ಮಗು ಸೂರ್ಯನ ಪ್ರತಿರೂಪವಾಗಿ ಕವಚಕುಂಡಲಧಾರಿಯಾಗಿಯೇ ಹುಟ್ಟಿತು. ಕುಂತಿಯು ಈ ಮುದ್ದು ಮಗುವನ್ನು ದೂರ ಮಾಡಲೇಬೇಕಾಗಿದ್ದಿತು. ಮಗುವನ್ನು ಒಂದು ಮರದ ತೊಟ್ಟಿಲಿನಲ್ಲಿ ಮಲಗಿಸಿದಳು. ಅದರ ಕೆಳಗೆ ಮೃದುವಾದ ರೇಷ್ಮೆ ವಸ್ತ್ರವನ್ನು ಹರಡಿದಳು. ನದಿಯಲ್ಲಿ ತೇಲಿಬಿಟ್ಟು ಅರಮನೆಗೆ ಮರಳಿದಳು. ತೊಟ್ಟಿಲು ತನ್ನಿಂದ ದೂರ ದೂರ ತೇಲುತ್ತಾ ಹೋಗುತ್ತಿರುವುದನ್ನು ಕಿಟಕಿಯಿಂದ ನೋಡುತ್ತಾ ಮಗುವನ್ನು ರಕ್ಷಿಸುವಂತೆ ಸೂರ್ಯದೇವನನ್ನು ಪ್ರಾರ್ಥಿಸಿಕೊಂಡಳು. ಸ್ವಲ್ಪ ವರ್ಷಗಳು ಕಳೆದವು. ಮುಂದೆ ಕುಂತಿ ಪಾಂಡುರಾಜನ ಪತ್ನಿಯಾದಳು. ಮದ್ರರಾಜನ ಮಗಳು ಮಾದ್ರಿಯು ಪಾಂಡುರಾಜನನ್ನು ವರಿಸಿ ಕುಂತಿಗೆ ಸಪತ್ನಿಯಾಗಿ ಬಂದಳು. ಪಾಂಡುರಾಜನು ಸಾಹಸಿ ಯೋಧನಾಗಿದ್ದನು. ದಶಾರ್ಣ, ಕಳಿಂಗ, ಅಂಗವಂಗ ದೇಶಗಳನ್ನೆಲ್ಲ ಜಯಿಸಿ ಮರಳಿದನು. ಒಂದು ದಿನ ಕಾಡಿನಲ್ಲಿ ಸಂಚರಿಸುತ್ತಿರುವಾಗ ಸಮ್ಮಿಲನದಲ್ಲಿ ಮೈಮರೆತಿದ್ದ ಜಿಂಕೆಗಳ ಜೋಡಿಯೊಂದನ್ನು ಕಂಡನು. ಅವನು ಗಂಡು ಜಿಂಕೆಗೆ ಗುರಿಯಿರಿಸಿ ಬಾಣ ಪ್ರಯೋಗ ಮಾಡಿದನು. ಬಾಣದೇಟಿಗೆ ವಿಲವಿಲನೆ ಒದ್ದಾಡುತ್ತಾ ಮಾನವ ರೂಪ ತಾಳಿದ ಜಿಂಕೆ, ನಾನು ಕಿಂದಮ ಎಂಬ ಋಷಿ, ನೀನು ಹೇಗೆ ನನ್ನನ್ನು ಸುಖದ ಪರಾಕಾಷ್ಠೆಯಲ್ಲಿರುವಾಗ ಕೊಂದೆಯೋ ಹಾಗೆಯೇ ನೀನು ನಿನ್ನ ಪತ್ನಿಯನ್ನು ಕೂಡಿದಾಗಲೇ ಸಾವನ್ನಪ್ಪು ಎಂದು ಶಪಿಸಿ ಪ್ರಾಣಬಿಟ್ಟನು.
ಕುರುರಾಜ್ಯಕ್ಕೆ ಹಿಂತಿರುಗಿದ ಪಾಂಡುವು ತನ್ನ ಪತ್ನಿಯರಾದ ಕುಂತಿ ಮಾದ್ರಿಯರಿಗೆ ನಡೆದುದೆಲ್ಲವನ್ನೂ ತಿಳಿಸಿ, ನನ್ನ ವೈಭವದ ವಿಲಾಸಗಳಿಗೆ ಅಂಕದ ಪರದೆ ಬಿದ್ದಿತು. ನಾನಿನ್ನು ಕಾಡಿಗೆ ತೆರಳಿ ತಾಪಸಿಯಂತೆ ಉಳಿದ ಜೀವಿತವನ್ನು ಮುಗಿಸುವೆನು ಎಂದು ಹಸ್ತಿನಾಪುರದಿಂದ ಹೊರಡಲು ತಯಾರಾದನು. ಕುಂತಿ ಮತ್ತು ಮಾದ್ರಿಯರು ರಾಜೋಚಿತ ವಸ್ತ್ರಾಭರಣಗಳನ್ನು ತ್ಯಜಿಸಿ ಪತಿಯೊಂದಿಗೆ ತೆರಳಿದರು. ಈ ಘಟನೆಗಳು ಭೀಷ್ಮನ ಸಂಕಟಕ್ಕೆ ಕಾರಣವಾದವು. ತುಂಬು ತಾರುಣ್ಯದಲ್ಲೇ ರಾಜ್ಯಕೋಶಗಳನ್ನು ಬೇಡವೆಂದ ಆತನಿಗೆ ವಯಸ್ಸು ಕಳೆಯುತ್ತಿದ್ದರೂ ರಾಜ್ಯದ ಜವಾಬ್ದಾರಿ ಅವನ ಹೆಗಲಿನಿಂದಿಳಿಯಲಿಲ್ಲ. ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯರ ಅಕಾಲ ಸಾವು, ಇದೀಗ ಪಾಂಡುವಿನ ನಿರ್ಗಮನಗಳ ನಂತರ ಕುರುಡ ಧೃತರಾಷ್ಟ್ರನಿಗೆ ಹಸ್ತಿನಾಪುರದ ರಾಜನಾಗಿ ಒಂಟಿಯಾಗಿ ಆಡಳಿತ ನಿರ್ವಹಿಸುವ ಸಾಮರ್ಥ್ಯವಿಲ್ಲದ ಕಾರಣ ಧೃತರಾಷ್ಟ್ರನಿಗೆ ಭೀಷ್ಮ ಹೆಜ್ಜೆ ಹೆಜ್ಜೆಗೂ ಮಾರ್ಗದರ್ಶನವನ್ನು ನೀಡಲೇಬೇಕಾಯಿತು. ಪಾಂಡುವು ಕಾಡಿನಲ್ಲಿ ಹಲವಾರು ವರ್ಷಗಳನ್ನು ಕಳೆದನು. ಎಲ್ಲವನ್ನೂ ತೊರೆದಿದ್ದರೂ ಸಂತಾನವಿಲ್ಲದ ಕೊರಗು ಅವನನ್ನು ಕಾಡುತ್ತಿತ್ತು. ಅವನ ಕೊರಗನ್ನು ಅರಿತ ಕುಂತಿಯು ತಾನು ದೇವತೆಗಳನ್ನು ಬರಮಾಡಿಕೊಂಡು ಅವರಿಂದ ಪುತ್ರರನ್ನು ಹೊಂದಬಲ್ಲ ವರವನ್ನು ಪಡೆದಿರುವುದಾಗಿ ಹೇಳಿದಳು. ಪಾಂಡುವಿನ ಅನುಮತಿಯನ್ನು ಪಡೆದು ಅವಳು ಯಮಧರ್ಮನನ್ನು ಸ್ಮರಿಸಿ ಯುಧಿಷ್ಠಿರನನ್ನು, ವಾಯುವಿನಿಂದ ಭೀಮಸೇನನನ್ನು, ಇಂದ್ರನಿಂದ ಅರ್ಜುನನನ್ನು ಪಡೆದಳು. ನಂತರ ಮಾದ್ರಿಗಾಗಿ ಅಶ್ವಿನಿ ದೇವತೆಗಳನ್ನು ಪ್ರಾರ್ಥಿಸಿಕೊಂಡು ಮಾದ್ರಿಗೆ ಸಂತಾನವನ್ನು ಕರುಣಿಸುವಂತೆ ಬೇಡಿಕೊಂಡಳು. ಅವರಿಂದ ಮಾದ್ರಿಯು ಅವಳಿ ಪುತ್ರರನ್ನು ಪಡೆದಳು. ಅತ್ಯಂತ ಸುಂದರರೂ ತೇಜಸ್ವಿಗಳೂ ಆದ ಅವರೇ ನಕುಲ ಮತ್ತು ಸಹದೇವ. ಶತಶೃಂಗವನದಲ್ಲಿದ್ದ ಮುನಿಗಳೇ ಈ ಐವರು ಮಕ್ಕಳಿಗೆ ಮೇಲ್ಕಂಡ ಹೆಸರುಗಳನ್ನು ಸೂಚಿಸಿ ನಾಮಕರಣ ಮಾಡಿದರು. ಶತಶೃಂಗವನದಲ್ಲಿ ತಪೋನಿರತರಾಗಿದ್ದ ಶುಕಮುನಿಯು ಯುದ್ಧ ವಿದ್ಯೆಗಳಲ್ಲಿ ನಿಪುಣನಾಗಿದ್ದನು. ಅವನು ಪಾಂಡು ಕುಮಾರರಿಗೆ ಖಡ್ಗ, ಈಟಿ, ಬಿಲ್ವಿದ್ಯೆಗಳಲ್ಲಿ ತರಬೇತಿಯನ್ನು ನೀಡಿದನು. ಇತ್ತ ಧೃತರಾಷ್ಟ್ರನ ಪತ್ನಿ ಗಾಂಧಾರಿಯು ಭೀಮನು ಹುಟ್ಟಿದ ದಿನವೇ ದುರ್ಯೋಧನನಿಗೆ ಜನ್ಮ ನೀಡಿದಳು. ಆಗ ಉಂಟಾದ ದುಶ್ಶಕುನಗಳನ್ನು ಕಂಡು ಜ್ಯೋತಿಷಿಗಳು ಕುಲಕಂಟಕನಾಗಲಿರುವ ಈ ಮಗುವನ್ನು ತೊರೆದು ಬಿಡುವಂತೆ ಹೇಳಿದರು. ಧೃತರಾಷ್ಟ್ರನಿಗೆ ಮನಸ್ಸು ಬರಲಿಲ್ಲ. ಗಾಂಧಾರಿಯು ನೂರು ಜನ ಪುತ್ರರ ಬಳಿಕ ದುಶ್ಶಲೆ ಎಂಬ ಪುತ್ರಿಯನ್ನು ಪಡೆದಳು. ಗಾಂಧಾರಿಗೆ ನೂರು ಕೌರವರು ಜನಿಸಿದರ ಹಿಂದೆ ಇರುವುದು. ಅವಳು ದ್ವೈಪಾಯನ ಋಷಿಯಿಂದ ವರವನ್ನು ಪಡೆದಳು ಮತ್ತು ನೂರ ಒಂದು ತುಂಡುಗಳಾಗಿ ಕತ್ತರಿಸಿ ಬೆಣ್ಣೆಯೊಂದಿಗೆ ಪಾತ್ರೆಗಳಲ್ಲಿ ಇರಿಸಲ್ಪಟ್ಟ ಒಂದು ಮುದ್ದೆಗೆ ಜನ್ಮ ನೀಡಿದಳು. ಈ ತುಂಡುಗಳು ನೂರು ಗಂಡು ಮಕ್ಕಳನ್ನು ಮತ್ತು ದುಶ್ಶಲ ಎಂಬ ಮಗಳನ್ನು ಹುಟ್ಟುಹಾಕಿದವು. ಪಾಂಡುಪುತ್ರರು ಪಾಂಡವರೆಂದೂ ಧೃತರಾಷ್ಟ್ರನ ಪುತ್ರರು ಕೌರವರೆಂದೂ ಕರೆಯಲ್ಪಟ್ಟರು.